ಎಲ್ಲರೂ ಈಗ ಇಷ್ಟೊತ್ತು ಎಲ್ಲರೂ ಮಾತಾಡೋದು ಕೇಳಿರ್ತೀರಾ. ಸಿನಿಮಾ ಬಗ್ಗೆ ಒಂದು ಒಪಿನಿಯನ್ ಈಗಾಗಲೇ ಬಂದಿರುತ್ತೆ ಎಲ್ರಿಗೂ. ನಂದು ಅದೇ ಒಪಿನಿಯನ್ನು. ನಮ್ಮ ಶ್ರೀಕಾಂತ್ ಅವ್ರ ಸಿನಿಮಾ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ, ತುಂಬ ಭಾವುಕವಾಗಿದೆ. ಮುಖ್ಯವಾಗಿ ನಿರ್ದೇಶಕರೇ ಇಂಪಾರ್ಟೆಂಟ್ ಈ ಸಿನಿಮಾಗೆ. ಅವ್ರು ಎಣೆದಿರ್ತಕ್ಕಂಥ ಸೀನ್ಗಳು, ಬರೆದಿರ್ತಕ್ಕಂಥ ಸಂಭಾಷಣೆ ತುಂಬ ಚೆನ್ನಾಗಿದೆ. ಎರಡು ಪಾತ್ರಗಳನ್ನ ಸೃಷ್ಟಿ ಮಾಡಿ, ತಂದೆ ಮಗನ ಪಾತ್ರನ ಸೃಷ್ಟಿ ಮಾಡಿ ಅದರಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳು, ಆ ಭಾವನೆಗಳು ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ Srikanth. Thank you very much.
Thank you sir, ನಿಮ್ಮ ಆಶೀರ್ವಾದ.
Pranam ಒಳ್ಳೆ ಪರ್ಫಾರ್ಮೆನ್ಸ್ ಇರ್ತಕ್ಕಂಥ ಒಂದು ಪಾತ್ರ ಕೊಟ್ಟಿದ್ದೀರಾ. ಅವನು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾನೆ. It's very nice, ಒಂದು ಫ್ಯಾಮಿಲಿ ಎಂಟರ್ಟೈನರು. ಖಂಡಿತವಾಗ್ಲೂ ಫ್ಯಾಮಿಲಿ ಎಲ್ಲರೂ ಬಂದು ನೋಡತಕ್ಕಂಥ ಒಂದು ಸಿನಿಮಾ ಈ ಸಿನಿಮಾ. ಖುಷಿ ರವಿಯವರು, ರಂಗಾಯಣರು ಅಂತೂ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅವ್ರ ಬಗ್ಗೆ ಹೇಳ್ಬೇಕಾಗಿಲ್ಲ ನಾವು. ಬಟ್ ನೋಡ್ತಾ ಇದ್ದಾಗ ಸ್ಕ್ರೀನ್ ಮೇಲೆ ಬಹಳ ಖುಷಿ ಆಗುತ್ತೆ ಅವ್ರ ಅಭಿನಯ ನೋಡ್ತಾ ಇದ್ರೆ. ಅಷ್ಟು ಸೊಗಸಾಗಿ ಮೂಡಿ ಬಂದಿದೆ ಪಾತ್ರಗಳೆಲ್ಲ. ಸಣ್ಣ ಸಣ್ಣ ಪಾತ್ರಗಳಾದರೂ ಸುಚೇಂದ್ರ ಪ್ರಸಾದ್ ಆಗ್ಬೋದು, ಶ್ರೀನಿವಾಸ ಪ್ರಭು, ಸಣ್ಣ ಸಣ್ಣ ಸನ್ನಿವೇಶಗಳು ಬಂದರೂ ಎಲ್ಲ ಮನಸ್ಸಲ್ಲಿ ನಿಲ್ಲಂಥ ಒಂದು ಪಾತ್ರಗಳಾಗಿದೆ. ಸಂಗೀತ ಚೆನ್ನಾಗಿದೆ, ಹಿನ್ನೆಲೆ ಸಂಗೀತ ಚೆನ್ನಾಗಿದೆ, ಹಾಡುಗಳು ಚೆನ್ನಾಗಿ ಮೂಡಿ ಬಂದಿವೆ. ಎಲ್ಲ ನಾನೇನೇ ಹೇಳಿದ್ರು ಅವ್ರ ಅಪ್ಪ ಹೇಳ್ತಾವನೆ ಅಂತ ಅನ್ಕೋಬೋದು. ನಾನು ಹಾಗೆಲ್ಲ ಹೇಳೋನಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸಿನಿಮಾ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಖಂಡಿತವಾಗ್ಲೂ ಎಲ್ಲ ಫ್ಯಾಮಿಲಿ ಎಲ್ಲರೂ ಬಂದು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.